ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಒಂದು ವಿಶೇಷವಾದಂಥ ಬಳ್ಳಿ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ನೋಡ್ಬೋದು, ಇದು ಬಳ್ಳಿ. ಸೊ ಈ ಒಂದು ಬೇಲಿಗೆ ಅಂಟ್ಕೊಂಡು ಬೆಳೀತಾ ಇದೆ. ಸೊ ನೋಡ್ಬೋದು, ಇದರ ಮೂಲ ಬಂದು ನೋಡಿ ಇದೆ. ಇಲ್ಲಿ ಒಂಥರ ಗೆಡ್ಡೆಗಳು ಬರುತ್ತೆ. ಸೊ ನೋಡಿ, ಇದು ಬಳ್ಳಿ, ಅದೇ ಬಳ್ಳಿಯಿಂದ ಬಂದಿರತಕ್ಕಂಥ ಒಂದು ಎಲೆಗಳು. ಸೊ ಇದು ಈ ಥರ ಒಂದು ಬಳ್ಳಿಗಳನ್ನ ಬಿಡುತ್ತೆ, ಬಿಟ್ಟು ಈ ಥರ ಹಿಂಗೆ ಅಂಟ್ಕೊಂಡು ಅಂಟ್ಕೊಂಡು ಮೇಲಕ್ಕೆ ಹೋಗುತ್ತೆ. ಸೊ ಇದರ ಹೆಸರು ಬಂದು ತೊಂಡೆ ಗಿಡ ಅಂತ, ತೊಂಡೆ ಬಳ್ಳಿ. ಸೊ ನೋಡ್ಬೋದು, ಎಲೆ ತುಂಬ ದಪ್ಪನಾಗಿರುತ್ತೆ. ಸೊ ಇದನ್ನು ನಾವು ಚಿಕ್ಕಂದಲ್ಲಿರುವಾಗ ಸೊ ಬ್ಲ್ಯಾಕ್ ಬೋರ್ಡನ್ನು ಯೂಸ್ ಮಾಡ್ತಾಯಿದ್ರು, ಸೊ ಅದು ಸಿಮೆಂಟಲ್ಲಿ. ಸೊ ಈ ಒಂದು ಸೊಪ್ಪನ್ನು ಆ ಬೋರ್ಡಲ್ಲಿ ತಿಕ್ಬಿಟ್ರೆ ತುಂಬ ನೀಟಾಗಿರೋದು. ಹಾಗೆ ಆ ಸೀಮೆ ಸುಣ್ಣ ಚಾಕ್ಪೀಸ್ ಏನಿದೆ ನೀಟಾಗಿ ಹತ್ತೋದು ಆ ಬ್ಲ್ಯಾಕ್ ಬೋರ್ಡ್ ಮೇಲೆ. ಸೊ ಅದಕ್ಕೋಸ್ಕರ ಯೂಸ್ ಮಾಡ್ತಿದ್ವಿ. ಅದನ್ನು ಹೊರತುಪಡಿಸಿ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಸೊ ನಮ್ಮ ಚಿಕ್ಕ ಮಕ್ಕಳೆಲ್ಲ ಹಾಡುಗಳನ್ನು ಕೇಳಿದ್ದಾರೆ ಇತ್ತೀಚೆಗೆ, ತುಂಬ ವೈರಲ್ ಆಗಿದೆ. ತೊಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ ಅಂತ. ಸೊ ನೋಡಿ, ಈ ಒಂದು ತೊಂಡೆಕಾಯಿ ಕಾಯಿ ಹಣ್ಣಾದಂಥ ಸಂದರ್ಭದಲ್ಲಿ ಕೆಂಪಾಗಿರುತ್ತೆ, ತುಂಬ ಸ್ವೀಟಾಗೂ ಸಹ ಇರ್ತದೆ. ಸೊ ಆ ಒಂದು ಕಾಯಿ ಈ ಸೀಸನಲ್ಲಿ ಬಿಡಲ್ಲ ಅನಿಸುತ್ತೆ. ಸೊ ಅದ್ರ ಬಗ್ಗೆನೂ ಸಹ ಒಂದು ವೀಡಿಯೋ ಮಾಡಾಕ್ತೀನಿ. ಆ ಒಂದು ತೊಂಡೆಕಾಯಿ ಅಷ್ಟು ಸ್ವೀಟಾಗಿರುತ್ತೆ. ಸೊ ಆ ಕಾರಣದಿಂದ ಈ ಒಂದು ತೊಂಡೆಕಾಯಿ ತುಂಬ ಫೇಮಸ್ ಆಗಿದೆ. ಈ ತೊಂಡೆಕಾಯಿ ಇದರಲ್ಲಿ ಹೈಬ್ರಿಡ್ ಮಾಡಿ ಸೊ ಮಾರ್ಕೆಟ್ಗೂ ಸಹ ಕಳಿಸ್ತಾ ಇದ್ದಾರೆ. ಸೊ ಇದು ನಾಟಿ ನಾಟಿ ಆಗಿರೋದ್ರಿಂದ ಒಂದು ಬೇಲಿಗಳಲ್ಲೆಲ್ಲ ಹಬ್ಕೊಳ್ಳುತ್ತೆ. ತುಂಬ ಚಿಕ್ಕದಾಗಿರುತ್ತೆ ಕಾಯಿ. ಇದನ್ನು ಯಾರು ಬೈ ಮಾಡೋದಿಲ್ಲ, ಯಾಕಂದರೆ ಮಾರ್ಕೆಟಿಗೆ ತಗೊಂಡು ಹೋಗೋದಿಲ್ಲ. ಸೊ ಆದರೂ ಸಹ ಇದರ ಒಂದು ಟೇಸ್ಟು ತುಂಬ ಸ್ವೀಟಾಗಿರುತ್ತೆ. ಮನುಷ್ಯರನ್ನ ಬಿಟ್ಟು ಅಳಿಲು, ಈ ಥರ ಇವು ಇಲಿ ಈ ಥರದವೆಲ್ಲ ಸೊ ಇದನ್ನು ತುಂಬ ಅಪೇಕ್ಷೆ ಪಟ್ಟು ತಿಂತವೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ಈ ಒಂದು ತೊಂಡೆಕಾಯಿ ಬಳ್ಳಿ ಗಿಡದ ಬಗ್ಗೆ ಒಂದು ಮಾಹಿತಿಯಾಗಿದೆ. ಸೊ ಇದನ್ನು ಇದರ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಈ ಥರ ರಿಂಗ್ ರಿಂಗಾಗಿ ಬಿಟ್ಟು ಸೊ ಅದರ ಒಂದು ಬಳ್ಳಿನ ಎತ್ ಹಬ್ಬಿಸೋದಕ್ಕೆ ಅದು ಪ್ರಯತ್ನ ಪಡುತ್ತೆ. ನೋಡಿದ್ರಲ್ಲ. ಓಕೆ ಸ್ನೇಹಿತರೆ, ಯಾರು ಇಲ್ಲಿನವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.